ಸೊ ನಗೋದಿಕ್ಕೆ ನಾವು ಲಿಪ್ಸನ್ನು ಯೂಸ್ ಮಾಡ್ತೀವಿ. ಸೊ ಲಿಪ್ಸು ತುಂಬ ಡಾರ್ಕ್ ಆಗಿದ್ರೆ, ಪಿಂಕ್ ಆಗಿಲ್ಲ ಅಂತಂದರೆ ಒಂಥರ ಹಿಂಸೆ ಅಂತ ಅನಿಸುತ್ತೆ. ಸೊ ನ್ಯಾಚುರಲ್ ಆಗಿ ಮನೆಯಲ್ಲೇ ಪಿಂಕ್ ಲಿಪ್ಸನ್ನು ಹೇಗೆ ಪಡೆಯೋದು ಅಂತ ನಾನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. Pink Lips ಪಡೆಯೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಅರ್ಧ ನಿಂಬೆಹಣ್ಣು, ಒಂದು ಸ್ಪೂನ್ ಜೇನುತುಪ್ಪ, ಎರಡು ಸ್ಪೂನ್ ಹಾಲು, ಎರಡು ಸ್ಪೂನ್ ಬೀಟ್ರೂಟ್ ಜ್ಯೂಸ್, ಒಂದು ಸ್ಪೂನ್ ಆಲೋವೆರಾ ಜೆಲ್, ಒಂದು ಸ್ಪೂನ್ ಕೊಬ್ಬರಿ ಎಣ್ಣೆ. ನ್ಯಾಚುರಲ್ ಆಗಿ ಮನೆಯಲ್ಲೇ Pink Lips ಅನ್ನ ಪಡೆಯೋದಕ್ಕೆ ನಾನು ಟೂ ಸಿಂಪಲ್ ಸ್ಟೆಪ್ಸ್ ಅನ್ನ ಹೇಳ್ಕೊಡ್ತೀನಿ. ಇದನ್ನ ನೀವು ಜಸ್ಟ್ ಸೆವೆನ್ ಡೇಸ್ ಮಾಡಿದ್ರೆ ಸಾಕು. ಸೆವೆನ್ ಡೇಸಲ್ಲಿ ಪಿಂಕ್ ಆದ ಲಿಪ್ಸ್ ನಿಮ್ದಾಗಿಸ್ಕೊಳ್ಬೋದು. ಆ್ಯಂಡ್ ಇದು ನೀವು ಚಾಲೆಂಜ್ ಆಗಿ ಕೂಡ ತಗೊಳ್ಬೋದು. ಬಿಫೋರ್ ಆ್ಯಂಡ್ ಆಫ್ಟರ್ ಫೋಟೋ ತಗೊಂಡು ನೀವು ಡಿಫ್ರೆನ್ಸನ್ನು ಕಾಣ್ಬೋದು. ಖಂಡಿತವಾಗ್ಲೂ ಇದು ಪರ್ಮನೆಂಟ್ ಆದ ಸೊಲ್ಯೂಷನ್ಸ್ ಕೂಡ ಆಗಿರುತ್ತೆ. ಸೊ ಇದಕ್ಕೆ ನಾನು ಮೊದಲನೇದಾಗಿ ಬಳಸ್ತಾ ಇರೋದು, ಅಂದರೆ ಮೊದಲನೇ ಸ್ಟೆಪ್ ಅಂತ ಹೇಳಿದೆ, ಮೊದಲನೇ ಸ್ಟೆಪ್ ಬಂದು ಸ್ಕ್ರಬ್. ಸೊ ಸ್ಕ್ರಬ್ ಮಾಡೋದ್ರಿಂದ ನಮ್ಮ ಸ್ಕಿನ್ ಮೇಲೆ, ಅಂದರೆ ನಮ್ಮ ಲಿಪ್ಸ್ ಮೇಲೆ ಯಾವುದೇ ರೀತಿಯ ಡಸ್ಟ್ ಇರಲಿ, ಡರ್ಟ್ ಇರಲಿ, ಅದನ್ನು ಹೋಗ್ಲಾಡ್ಸೋದಕ್ಕೆ ಸಹಾಯ ಮಾಡುತ್ತೆ. ಸೊ ನಾವು ಫಸ್ಟ್ ಸ್ಕ್ರಬ್ಬನ್ನು ಮಾಡಿಕೊಂಡು ನೆಕ್ಸ್ಟ್ ನಾವು ಲಿಪ್ ಜೆಲ್ ಥರ ಮಾಡಿಕೊಂಡು ಹಚ್ಚೋದ್ರಿಂದ ಅದು ಕಂಪ್ಲೀಟಾಗಿ ಅಬ್ಸರ್ವ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಸ್ಕ್ರಬ್ ಮಾಡ್ಕೋಬೇಕು ಅಂತಂದೆ. ಸ್ಕ್ರಬ್ ಮಾಡ್ಕೊಳ್ಳೋದಕ್ಕೆ ನನಗೆ ಟೂ ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಸಾಕು. ಮೊದಲನೇದಾಗಿ ಲೆಮನ್, ಅಂದರೆ ನಿಂಬೆಹಣ್ಣು. ನಿಂಬೆಹಣ್ಣಿನಲ್ಲಿ ವಿಟಮಿನ್ ಸಿ ಮತ್ತು ಸಿಟ್ರಿಕ್ ಆ್ಯಸಿಡ್ ಇರೋದ್ರಿಂದ ಅದು ನೀಟಾಗಿ ನಿಮ್ಮ ಲಿಪ್ ಮೇಲಿನ ಯಾವುದೇ ರೀತಿಯ ಡಸ್ಟ್ ಇದ್ರೂ ಕೂಡ ಹೋಗ್ಲಾಡ್ಸೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಸನ್ ಟ್ಯಾನ್ ಆಗಿದ್ರೆ ಬಿಸಿಲಿಗೆ ನಾವು ಹೋಗಿ ಎಕ್ಸ್ಪೋಸ್ ಆಗೇ ಹಾಕ್ತೀವಿ, ಅದನ್ನಂತೂ ನಾವು ಅವಾಯ್ಡ್ ಮಾಡೋದಕ್ಕಾಗೋಲ್ಲ. ಬಟ್ ಅದನ್ನು ಸನ್ ಟ್ಯಾನ್ ಆಗಿರೋದನ್ನ ನಾವು ನ್ಯಾಚುರಲ್ ಆಗಿ ಹೀಗೆ ಹೋಗ್ಲಾಡಿಸ್ಕೊಳ್ಬೋದು. ಸೊ ಲೆಮನನ್ನು ನಾವು ಸ್ಕ್ರಬ್ ಮಾಡೋದ್ರಿಂದ ಡಸ್ಟಿ ಆಗಿರ್ಬೋದು ಅಥವಾ ಸನ್ ಟ್ಯಾನ್ ಆಗಿರ್ಬೋದು, ಅದು ಕಂಪ್ಲೀಟಾಗಿ ಮಾಯ ಆಗುತ್ತೆ. ನೆಕ್ಸ್ಟ್ ನಾವು ಬಳಸ್ತಾ ಇರೋದು ಜೇನುತುಪ್ಪ. ಜೇನುತುಪ್ಪದಲ್ಲಿ ವಿಟಮಿನ್ ಇ ಇರೋದ್ರಿಂದ ಅದು ನ್ಯಾಚುರಲ್ ಆದ ಗ್ಲೋ ಅನ್ನು ಕೊಡುತ್ತೆ. ನೀವು ಲೆಮನ್ ಇಲ್ಲದೆ ಬರೀ ಜೇನುತುಪ್ಪನೂ ಕೂಡ ಜಸ್ಟ್ ಲಿಪ್ ಬಾಮ್ ಥರ ಹಚ್ಬೋದು. ಬಟ್ ಸಿಟ್ರಿಕ್ ಆ್ಯಸಿಡ್ ಅಂದರೆ ಲೆಮನ್ ಇರೋದ್ರಿಂದ ಅದು ಡಸ್ಟನ್ನು ತೆಗೆದುಹಾಕೋದಕ್ಕೆ ಸಹಾಯ ಮಾಡುತ್ತೆ. ನೆಕ್ಸ್ಟ್ ನಾನು ಬಳಸ್ತಾ ಇರೋದು ಹಾಲು. ಹಾಲು ಅಂದರೆ ಅದರಲ್ಲಿ ಕ್ಯಾಲ್ಶಿಯಂ ಅಂಶ ಇದ್ದೇ ಇದೆ ಅಂತ ಎಲ್ರಿಗೂ ಗೊತ್ತು. ಅದರಲ್ಲಿ ಲ್ಯಾಕ್ಟಿಕ್ ಆ್ಯಸಿಡ್ ಹೆಚ್ಚಾಗಿ ಇರೋದ್ರಿಂದ ನಿಮ್ಮ ಲಿಪ್ ಮೇಲಿನ ಯಾವುದೇ ರೀತಿಯ ಬ್ರೇಕ್ಔಟ್ಸ್ ಆಗಿರ್ಬೋದು ಅಥವಾ ಗಾಯಗಳಾಗಿರ್ಬೋದು, ಯೂಶಲಿ ಲಿಪ್ ಕಾರ್ನರ್ಸ್ಗಳಲ್ಲಿ ಗಾಯಗಳಾಗುತ್ತೆ ಆ್ಯಂಡ್ ಕಟ್ಸ್ ಆಗಿರುತ್ತೆ ಆ್ಯಂಡ್ ತುಂಬ ಡ್ರೈ ಲಿಪ್ಸ್ ಆಗಿರುತ್ತೆ, ಅದನ್ನೆಲ್ಲ ಹೋಗಲಾಡಿಸೋದಕ್ಕೆ ಒಂದು ಹೀಲಿಂಗ್ ಪ್ರಾಪರ್ಟಿಯನ್ನು ಮಿಲ್ಕ್ ಅಂದರೆ ಹಾಲು ಹೊಂದಿದೆ. ನೆಕ್ಸ್ಟ್ ನಾನು ಬಳಸ್ತಾ ಇರೋದು ಬೀಟ್ರೂಟ್ ಜ್ಯೂಸ್. ಬೀಟ್ರೂಟ್ ಜ್ಯೂಸ್ ಬರೀ ಕಲರನ್ನು ಕೊಡೋದು ಮಾತ್ರ ಅಲ್ಲ, ಲಿಪ್ ಲಿಪ್ ಏನು ಲೇಯರ್ ಇದೆ ಅಲ್ಲಿ ಬ್ಲಡ್ ಸರ್ಕ್ಯುಲೇಷನನ್ನು ಮಾಡೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ನೆಕ್ಸ್ಟ್ ನಾನು ತಗೊಳ್ತಾ ಇರೋದು ಆಲೋವೆರಾ ಜೆಲ್. ಆಲೋವೆರಾ ಜೆಲ್ಲಲ್ಲಿ ವಿಟಮಿನ್ ಇ ಅಂಶ ಇದೆ. ಸೊ ಇದು ನಮ್ಮ ಲಿಪ್ ಮೇಲಿನ ಒಂದು ಶೈನಿಂಗನ್ನು ಕೊಡೋದಕ್ಕೆ, ಕಂಪ್ಲೀಟ್ ಕ್ಲೀನ್ ಆಗೋದಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ಫೈನಲ್ ಆಗಿ ನಾವು ಬಳಸ್ತಾ ಇರೋದು ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆ ಅಂದರೆ ಕೋಕೋನಟ್ ಆಯಿಲ್. ಕೋಕೋನಟ್ ಆಯಿಲಲ್ಲಿ ಫ್ಯಾಟಿ ಆಸಿಡ್ಸ್ ಮತ್ತು ಮೈಕ್ರೋಬಯಲ್ ಪ್ರಾಪರ್ಟೀಸ್ ಹೆಚ್ಚಾಗಿ ಇರೋದ್ರಿಂದ ಅದು ನ್ಯಾಚುರಲ್ ಮಾಯಿಶ್ಚರೈಸರ್ ಆಗಿ ಕೆಲಸ ಮಾಡುತ್ತೆ. ಲಿಪ್ಸ್ ಒಡೆದಿದ್ರೆ ಅಥವಾ ಕ್ರ್ಯಾಕ್ಗಳಾಗಿದ್ರೆ ಅದನ್ನು ಸಹ ಅದನ್ನು ಸರಿ ಮಾಡೋದಕ್ಕೆ ಕೋಕೋನಟ್ ಆಯಿಲ್ ತುಂಬಾ ಹೆಲ್ಪ್ಫುಲ್. ಸೊ ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸನ್ನು ಬಳಸ್ಕೊಂಡು ನಾನು ಹೇಗೆ Pink Lips ಹೋಮ್ ರೆಮಿಡಿ ಮಾಡ್ಕೋಬೇಕು ಅಂತ ತೋರಿಸ್ತೀನಿ, ಬನ್ನಿ.
Pink lips ಪಡೆಯೋದಕ್ಕೆ ಮೊದಲು ಸ್ಕ್ರಬ್ ಮಾಡ್ಕೋಬೇಕು ಅಂತ ಹೇಳಿದೆ. ಸೊ ಸ್ಕ್ರಬ್ಬನ್ನು ಯಾವ ರೀತಿ ಮಾಡ್ಕೋಬೇಕು ಅಂತ ತೋರಿಸ್ತೀನಿ ಬನ್ನಿ. ಸೊ ಸ್ಕ್ರಬ್ ಮಾಡೋದಕ್ಕೆ ಫಸ್ಟು ನಾವು ಲೆಮನನ್ನು ತಗೊಳ್ಳೋಣ. ಒಂದು ಕಪ್ನಲ್ಲಿ ಒಂದಷ್ಟು ಲೆಮನ್ ಡ್ರಾಪ್ಸನ್ನು ಹಾಕ್ಕೊಂಡು ಈ ರೀತಿ ಒಂದು ಕಪ್ಪಿಗೆ ಲೆಮನನ್ನು ಸ್ಕ್ವೀಸ್ ಮಾಡಿ ಅದರ ರಸವನ್ನು ತೆಗೆದು ಹಾಕಿ ಒಂದು ಸ್ಪೂನ್ ಜೇನುತುಪ್ಪವನ್ನು ಅದಕ್ಕೆ ಸೇರಿಸ್ಕೊಳ್ಳೋಣ. ಈಗ ಲೆಮನ್ ಮತ್ತು ಜೇನುತುಪ್ಪ ಏನು ಮಿಕ್ಸ್ ಮಾಡಿದ್ದೀವಿ ಅದನ್ನು ಕಂಪ್ಲೀಟಾಗಿ ಈಗ ಮಿಕ್ಸ್ ಮಾಡಿ ಸ್ಕ್ರಬ್ ರೀತಿ ಮಾಡಬೇಕು. ಸೊ ಈಗ ಲಿಪ್ ಸ್ಕ್ರಬ್ ರೆಡಿ ಆಗಿದೆ. ಇದನ್ನು ನಾವು ಜಸ್ಟ್ ಒಂದು ಫಿಂಗರಲ್ಲಿ ತಗೊಂಡು ಒಂದು ಐದು ನಿಮಿಷದ ಕಾಲ ಲಿಪ್ ಮೇಲೆ ಸ್ಕ್ರಬ್ ಮಾಡಬೇಕಾಗುತ್ತೆ. ಸ್ಕ್ರಬ್ ಅಂದರೆ ಮಸಾಜ್ ರೀತಿ ಮಾಡಬೇಕಾಗುತ್ತೆ. ಲಿಪ್ ಎಷ್ಟಿದೆ ಅಷ್ಟು ಮಸಾಜ್ ಮಾಡಬೇಕಾಗುತ್ತೆ. ಸೊ ಈ ಸ್ಕ್ರಬ್ಬನ್ನು ಮಾಡೋದ್ರಿಂದ ಲಿಪ್ಸ್ ಮೇಲಿನ ಯಾವುದೇ ರೀತಿಯ ಡಸ್ಟ್ ಆಗಿರ್ಬೋದು, ಸನ್ ಟ್ಯಾನ್ ಆಗಿರ್ಬೋದು, ಡ್ರೈನೆಸ್ ಆಗಿರ್ಬೋದು ಕಂಪ್ಲೀಟಾಗಿ ಇದನ್ನು ಕ್ಲೀನ್ ಮಾಡುತ್ತೆ. ಸೊ ಸ್ಕ್ರಬ್ ಮಾಡಾದ್ಮೇಲೆ ನಾವು ವಾಶ್ ಮಾಡೋ ಅಗತ್ಯ ಇಲ್ಲ. ಸೊ ವಾಶ್ ಮಾಡೋದೇನು ಬೇಕಾಗಿಲ್ಲ, ಜಸ್ಟ್ ಟಿಶ್ಯೂ ಪೇಪರಲ್ಲಿ ಜಸ್ಟ್ ಟ್ಯಾಪ್ ಡ್ರೈ ಅಂತ ಮಾಡಿಕೊಂಡು ನೆಕ್ಸ್ಟ್ ಪ್ಯಾಕ್ಗೆ ರೆಡಿ ಆಗಬೇಕು. ಸೊ ಈ Pink Lips ಪಡೆಯೋದಕ್ಕೆ ಪ್ಯಾಕನ್ನು ಹೇಗೆ ಮಾಡೋದು ಅಂತಂದರೆ, ಮೊದಲನೇದಾಗಿ ನಾವೊಂದು ಬೌಲನ್ನು ತಗೊಳ್ಳೋಣ. ನಾನು ಆಗಲೇ ಹೇಳಿದೆ, ಹಾಲಿನಲ್ಲಿ ಲ್ಯಾಕ್ಟಿಕ್ ಆ್ಯಸಿಡ್ ಹೆಚ್ಚಾಗಿ ಇರೋದ್ರಿಂದ ಅದು ಹೀಲಿಂಗ್ ಪ್ರಾಪರ್ಟೀಸನ್ನು ಹೊಂದಿದೆ. ಸೊ ಯಾವುದೇ ರೀತಿಯ ಬ್ರೇಕೇಜ್ ಇರ್ಬೋದು, ಯಾವುದೇ ರೀತಿಯ ಏನಾದರೂ ಕ್ರ್ಯಾಕ್ಸ್ ಇರ್ಬೋದು, ಏನೇ ಇದ್ರೂ ಕೂಡ ಹೋಗ್ಲಾಡ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ನಾವು ತಗೊಳ್ತಾ ಇರೋದು ಬೀಟ್ರೂಟ್ ಜ್ಯೂಸ್. ಬೀಟ್ರೂಟ್ ಜ್ಯೂಸ್ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಕಲರನ್ನು ಕೊಡುತ್ತೆ, ಜೊತೆಗೆ ಬ್ಲಡ್ ಸರ್ಕ್ಯುಲೇಷನನ್ನು ಕೂಡ ಚೆನ್ನಾಗಿ ಮಾಡುತ್ತೆ, ಗ್ಲೋ ಅನ್ನು ನ್ಯಾಚುರಲ್ ಆಗಿ ಕೊಡುತ್ತೆ. ಸೊ ಎರಡು ಸ್ಪೂನ್ ಬೀಟ್ರೂಟ್ ಜ್ಯೂಸ್. ನೆಕ್ಸ್ಟ್ ಒಂದು ಸ್ಪೂನ್ ಕೋಕೋನಟ್ ಆಯಿಲ್. ಕೋಕೋನಟ್ ಆಯಿಲ್ನ ನ್ಯಾಚು ನ್ಯಾಚುರಲ್ ಮಾಯ್ಶ್ಚರೈಸರ್ ಅಂತ ಕೂಡ ಹೇಳ್ತಾರೆ. ಕೂದಲಿಗಾಗಿರ್ಬೋದು ಅಥವಾ ಸ್ಕಿನ್ನಿಗಾಗಿರ್ಬೋದು ಇದು ನ್ಯಾಚು ನ್ಯಾಚುರಲ್ ಮಾಯ್ಶ್ಚರೈಸರ್ ಆಗಿ ಕೆಲಸ ಮಾಡುತ್ತೆ. ನೆಕ್ಸ್ಟ್ ನಾನು ತಗೊಳ್ತಾ ಇರೋದು ಫೈನಲ್ ಆಗಿ ಆಲೋವೆರಾ ಜೆಲ್. ಒಂದು ಸ್ಪೂನ್ ಆಲೋವೆರಾ ಜೆಲ್ ಸಾಕು. ಓಕೆ, ಸೊ ಈಗ ಕಂಪ್ಲೀಟಾಗಿ ಮಿಕ್ಸ್ ಆಗಿದೆ. ಮಿಲ್ಕ್ ಆಗಿರ್ಬೋದು, beetroot juice, aloe vera gel, coconut oil, ನಾಲ್ಕು ಇಂಗ್ರೀಡಿಯೆಂಟ್ ಇದರಲ್ಲಿ ಮಿಕ್ಸ್ ಆಗಿ ಈ ರೀತಿ ಲಿಕ್ವಿಡ್ ಫಾರ್ಮಲ್ಲಿ ಇದೆ. ಇದನ್ನು ನೀವು ಪ್ರತಿನಿತ್ಯ ರಾತ್ರಿ ಮಲಗೋದಕ್ಕೂ ಮುಂಚೆ ಜಸ್ಟ್ ಲಿಪ್ ಬಾಮ್ ರೀತಿ, ಇವಾಗ ನೀವು ಲಿಪ್ ಬಾಮ್ ಹೇಗೆ ಹಚ್ತೀರಾ ಆ ಥರ ಲಿಪ್ ಸೆರಮ್ ಅಂತಾನೆ ಅಂದ್ಕೊಳ್ಳಿ ಇದನ್ನು. ಸೊ ಲಿಪ್ ಸೆರಮನ್ನು ಕಾಟನ್ ಅಥವಾ ನಿಮ್ಮ ಕೈಯಲ್ಲೇ ಜಸ್ಟ್ ಇದನ್ನು ತಗೊಂಡು ಹೀಗೆ ಕಂಪ್ಲೀಟ್ ಲಿಪ್ ಬಾಮ್ ಥರ ಅಪ್ಲೈ ಮಾಡಿಕೊಂಡು ಹಾಗೆ ಮಲ್ಕೊಳ್ಳೋದಕ್ಕೆ ಹೋಗ್ಬೋದು. ವಾಶ್ ಮಾಡೋ ನೆಸೆಸಿಟಿ ಇಲ್ಲ. ಜಸ್ಟ್ ಸೆವೆನ್ ಡೇಸ್ ಮಾಡಿ ನೋಡಿ, ಡಿಫ್ರೆನ್ಸ್ ನೀವೇ ನೋಡ್ತೀರಾ. ಸೊ ಈ ಹೋಮ್ ರೆಮಿಡಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನೀವು ಸಹ ಟ್ರೈ ಮಾಡಿ.